ಕಾಂಗ್ರೆಸ್ ಪಕ್ಷನ ಬಿ ಜೆ ಪಿಯವರು ಬೇರೆ ಬೇರೆ ರೀತಿಯಾಗಿ ನಮ್ಮನ್ನು ಬೈತಾರೆ ಮುಗ್ಗ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ತಾರೆ ಇವತ್ತು ನೀವು ಕೂಡ ಅರ್ಥ ಇವತ್ತು ಇವತ್ತೇನಾಗಿದೆ ಹಿಂದೂ ಸಮಾಜ ಅಂತಕ್ಕಂಥದ್ದು ನಮ್ಮ ದೊಡ್ಡ ಸಮಾಜ ಏನಿದೆ ನಾವು ದೊಡ್ಡ ಪ್ರಮಾಣದಲ್ಲಿ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ಪಕ್ಷವನ್ನು ಹಿಂದೂ ಅಂತಕ್ಕಂಥ ಪದವನ್ನು ಇವತ್ತು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಹಿಂದೂ ಅಂತಕ್ಕಂಥ ಪದ ಇರಲಿಲ್ಲ ಇವತ್ತು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡಿಫಿಕೇಶನ್ ಬಿಲ್ ತರಲಿಲ್ಲ ಅಂತಂದ್ರೆ ಇವತ್ತು ಯಾರು ನಾವು ಈ ರೀತಿಯೇ ಇರ್ತಾ ಇರಲಿಲ್ಲ ಇನ್ನಾದರೂ ಕೂಡ ಹಿಂಗೆ ಸೂದ್ರ ಕರ್ರಿ ಬ್ರಾಹ್ಮಣನ ಕರ್ರಿ ವೈಶ್ಯನ ಕರ್ರಿ ಅಂತ ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ ಇರ್ತಿತ್ತು ಇತಿಹಾಸ ಜನ ಓದೋದಲ್ಲ ಮಾಧ್ಯಮ ಮುಖಾಂತರ ಸುಳ್ಳು ಸುಳ್ಳು ಹೇಳೋದು ಸುಳ್ಳು ಹೇಳುವಾಗದೇ ಈ ದೇಶದ ವ್ಯವಸ್ಥೆಗಳಲ್ಲಿ ಇವತ್ತು ರಾಜಕಾರಣ ರಾಜಕೀಯ ಇದೆ ಕಾಂಗ್ರೆಸ್ ಪಕ್ಷನ ಬಿ ಜೆ ಪಿಯವರು ಬೇರೆ ಬೇರೆ ರೀತಿಯಾಗಿ ನಮ್ಮನ್ನು ಬೈತಾರೆ ಈಗ್ಗ ಮುಗ್ಗ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ತಾರೆ ಇವತ್ತು ನೀವು ಕೂಡ ಅರ್ಥ ಇವತ್ತು ಇವತ್ತೇನಾಗಿದೆ ಹಿಂದೂ ಸಮಾಜ ಅಂತಕ್ಕಂಥದ್ದು ನಮ್ಮ ದೊಡ್ಡ ಸಮಾಜ ಏನಿದೆ ನಾವು ದೊಡ್ಡ ಪ್ರಮಾಣದಲ್ಲಿ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ಪಕ್ಷವನ್ನು ಹಿಂದೂ ಅಂತಕ್ಕಂಥ ಪದವನ್ನು ಇವತ್ತು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಹಿಂದೂ ಅಂತಕ್ಕಂಥ ಪದ ಇರಲಿಲ್ಲ ಇವತ್ತು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡಿಫಿಕೇಶನ್ ಬಿಲ್ ತರಲಿಲ್ಲ ಅಂತಂದ್ರೆ ಇವತ್ತು ಯಾರು ನಾವು ಈ ರೀತಿನೇ ಇರ್ತಾ ಇರಲಿಲ್ಲ ಇನ್ನಾದರೂ ಕೂಡ ಹಿಂಗೆ ಸೂದ್ರ ಕರೀರಿ ಬ್ರಾಹ್ಮಣನ ಕರೀರಿ ವೈಶ್ಯನ ಕರ್ರಿ ಅಂತ ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ ಇರ್ತಿತ್ತು ಇತಿಹಾಸ ಜನ ಓದೋದಲ್ಲ ಮಾಧ್ಯಮ ಮುಖಾಂತರ ಸುಳ್ಳು ಸುಳ್ಳು ಹೇಳೋದು ಸುಳ್ಳು ಹೇಳುವಾಗದೇ ಈ ದೇಶದ ವ್ಯವಸ್ಥೆಗಳಲ್ಲಿ ಇವತ್ತು ರಾಜಕಾರಣ ರಾಜಕೀಯ ಇದೆ ಕಾಂಗ್ರೆಸ್ ಪಕ್ಷನ ಬಿ ಜೆ ಪಿಯವರು ಬೇರೆ ಬೇರೆ ರೀತಿಯಾಗಿ ನಮ್ಮನ್ನು ಬೈತಾರೆ ಈಗ್ಗ ಮುಗ್ಗ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ತಾರೆ ಇವತ್ತು ನೀವು ಕೂಡ ಅರ್ಥ ಇವತ್ತು ಇವತ್ತೇನಾಗಿದೆ ಹಿಂದೂ ಸಮಾಜ ಅಂತಕ್ಕಂಥದ್ದು ನಮ್ಮ ದೊಡ್ಡ ಸಮಾಜ ಏನಿದೆ ನಾವು ದೊಡ್ಡ ಪ್ರಮಾಣದಲ್ಲಿ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ಪಕ್ಷವನ್ನು ಹಿಂದೂ ಅಂತಕ್ಕಂಥ ಪದವನ್ನು ಇವತ್ತು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಹಿಂದೂ ಅಂತಕ್ಕಂಥ ಪದ ಇರಲಿಲ್ಲ ಇವತ್ತು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡಿಫಿಕೇಶನ್ ಬಿಲ್ ತರಲಿಲ್ಲ ಅಂತಂದ್ರೆ ಇವತ್ತು ಯಾರು ನಾವು ಈ ರೀತಿಯೇ ಇರ್ತಾ ಇರಲಿಲ್ಲ ಇನ್ನಾದರೂ ಕೂಡ ಹಿಂಗೆ ಸೂದ್ರ ಕರ್ರಿ ಬ್ರಾಹ್ಮಣನ ಕರ್ರಿ ವೈಶ್ಯನ ಕರ್ರಿ ಅಂತ ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ ಇರ್ತಿತ್ತು ಇತಿಹಾಸ ಜನ ಓದೋದಲ್ಲ ಮಾಧ್ಯಮ ಮುಖಾಂತರ ಸುಳ್ಳು ಸುಳ್ಳು ಹೇಳೋದು ಸುಳ್ಳು ಹೇಳುವಾಗದೇ ಈ ದೇಶದ ವ್ಯವಸ್ಥೆಗಳಲ್ಲಿ ಇವತ್ತು ರಾಜಕಾರಣ ರಾಜಕೀಯ ಇದೆ